ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೌನೇಶ್ ನಡ್ರಂಗ್ ಅಂತ. ನನ್ನ ಮಾತು ಬರೋವಲ್ತು, ನಿಜವಾಗ್ಲೂ ಫುಲ್ ಎಮೋಷ್ನಲ್ ಆಗಿಬಿಟ್ಟಿನಿ. ಪ್ಲೀಸ್ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಹೇಳಿ, ಜುಲೈ 4ನೇ ತಾರೀಕಿಗೆ ತಪ್ಪದೇ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿರಿ. ನಮ್ಮ ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿರಿ, ಅಷ್ಟೇ ಹೇಳ್ತೀನಿ. Thank you.
Bhimrao ಬನ್ನಿ ಭೀಮ್ರಾವ್. ಎಲ್ಲರೂ ನಮಸ್ಕಾರ. ಇವಾಗ ತಾನೇ ಶೋ ನೋಡ್ಕೊಂಬಂದ್ವಿ, ಹೆಬ್ಬುಲಿ ಕಟ್. ಫಸ್ಟ್ ಥಿಂಗ್ ಒಂದು ಸತೀಶ್ ಅಣ್ಣನ thanks ಹೇಳಬೇಕು. ಈ ಒಂದು ಒಳ್ಳೆಯ ಸಿನಿಮಾಗೆ ಬ್ಯಾಕ್ ಬೋನ್ ಆಗಿ ನಿಂತು ಇವತ್ತು ಈ ಸಿನಿಮಾ ದೊಡ್ಡ ಹಂತಕ್ಕೆ ಹೋಗ್ತಾ ಇದೆ ಅಂದರೆ ಸತೀಶ್ ಅಣ್ಣನ ಇಂದನೇ ಸಾಧ್ಯ ಆಗಿದ್ದು. ನಮ್ಮ ತಂಡಕ್ಕೆ ಅಷ್ಟು ಸಪೋರ್ಟ್ ಮಾಡಿದ್ರು. ಇವತ್ತೊಂದಿಷ್ಟು ಜನ ನಿರ್ದೇಶಕರು, ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲ ಬಂದು ಸಿನಿಮಾ ನೋಡಿದ್ರು. ನೋಡಿ ತುಂಬ ಎಮೋಷ್ನಲ್ ಆಗಿ ಕನೆಕ್ಟಾಗಿ ಪ್ರತಿಯೊಂದು ವಿಷಯದ ಬಗ್ಗೆನೂ ಮಾತಾಡಿದ್ರು. ನಮಗೆ ಬಹಳ ಖುಷಿ ಆಯಿತು. ಈ ಥರದ್ದೊಂದು ಸಿನಿಮಾ ಮಾಡಿದ್ದೀವಿ. ಈ ಮೂಮೆಂಟ್ಗೆ ನಮ್ಮ ಕನ್ನಡ ನಾಡಿನ ಜನತೆ ಸಪೋರ್ಟ್ ಬೇಕು. ಈ ಥರದ್ದು ಸಿನಿಮಾ ಗೆಲ್ಲಲೇಬೇಕು. ಯಾಕಂದರೆ ನಾನು ನನ್ನ ಜೀವನದಲ್ಲಿ ಒಂದಿಷ್ಟು ನೋಡಿರೋ ವಿಷಯಗಳು ಇದರಲ್ಲಿದೆ. ಅದೆಲ್ಲ ನಿಮ್ಮ ನಾಟುತ್ತೆ. ನಿಮ್ಮ ಚಿಕ್ಕ ವಯಸ್ಸಲ್ಲೂ ಎಲ್ಲೋ ಒಂದು ಕಡೆ ನೋಡಿರೋ ವಿಷಯಗಳಿರುತ್ತೆ. ನಿಮ್ಮೊಳಗಡೆನೂ ಆ ಒಂದು ನೋವಿರುತ್ತೆ. ಎಷ್ಟು ಅದ್ಭುತವಾಗಿ ಬಂದಿದೆ ಅಂದರೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಡಾಲಿ ಸರ್ ಸಿನಿಮಾ ನೋಡಿದರೆ, ಪ್ರಕಾಶ್ ರೈ ಸರ್ ಸಿನಿಮಾ ನೋಡಿದ್ದಾರೆ, ಸತೀಶ್ ಅಣ್ಣ ಸಿನಿಮಾ ನೋಡಿದರೆ, ಈ ಥರ ಹಲವಾರು ನಿರ್ದೇಶಕರುಗಳು ಸಿನಿಮಾ ನೋಡಿದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಅಪ್ರಿಷಿಯೇಷನ್ ಮಾಡಿದ್ದಾರೆ ನಮ್ಮ ನಿರ್ದೇಶಕರಿಗೆ. ಇದೊಂದು ಒಳ್ಳೆಯ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇದೆ ಜುಲೈ 4. ನಿಮ್ಮೆಲ್ಲರೂ ಸಪೋರ್ಟ್ ಸಿಗಲಿ. ಇವತ್ತು ಯಾರೆಲ್ಲ ನಮ್ಮ ಸಿನಿಮಾ ನೋಡಿದಾರೋ ಅವರೆಲ್ಲ ಅವ್ರವ್ರ ಸೋಷಿಯಲ್ ಮೀಡಿಯಾದಲ್ಲಿ ಬರೆದಾಕ್ತಾರೆ, ಅವರು ಆನೆಸ್ಟ್ ರಿವ್ಯೂ ಬರೆದಾಕ್ತಾರೆ. ದಯವಿಟ್ಟು ತಪ್ಪದೆ ಜುಲೈ 4 ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಅಷ್ಟೇ ಕೇಳ್ಕೊಳ್ತಾ ಇದ್ದೀನಿ. ಕೆಲವೊಂದು ಸರಿ ಮಾತಾಡ್ತಾರೆ, ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಹೊಸಬ್ರ ಸಿನಿಮಾ ಚೆನ್ನಾಗಿರಲ್ಲ, ಆ ಥರದ್ದೆಲ್ಲ ಕ್ರಿಟಿಕ್ಸ್ ಮಾಡಿರ್ತಾರೆ. ಸೊ ಅವ್ರಿಗೆಲ್ರಿಗೂ ನಾನು ಬ್ರದರ್ ಆಗಿ, ಫ್ರೆಂಡಾಗಿ ಒಂದು ವಿಷಯ ಕೇಳ್ಕೊಳ್ತೀನಿ. ನೀವೆಲ್ಲರೂ ದಯವಿಟ್ಟು ಈ ಸಿನಿಮಾ ನೋಡಿ. ಯಾಕಂದರೆ ನಿಮ್ಮ ಮುಖಾಂತರ ಈ ಸಿನಿಮಾ 4 ಜನಕ್ಕೆ ರೀಚ್ ಆಗುತ್ತೆ ಅಂತ ನಾನು ನಂಬ್ತೀನಿ. ಯಾಕಂದರೆ ನಿಮ್ಮನ್ನು ಫಾಲೋ ಮಾಡೋರು ಇರ್ತಾರೆ. ಈ ಥರದ ವಿಷಯ ಅಷ್ಟು ಜನಕ್ಕೆ ರೀಚ್ ಆಗಬೇಕಂದ್ರೆ ನಿಮ್ಮ ಸಪೋರ್ಟ್ಗಳು ಬೇಕು. ಯಾರ್ಯಾರು ಸಿನಿಮಾ ಕ್ರಿಟಿಕ್ಸ್ ಮಾಡ್ತೀರೋ ಸಿನಿಮಾ ನೋಡಿ. ಸಿನಿಮಾ ನೋಡಿದ ಮೇಲೆ ನಿಮ್ಮ ಆನೆಸ್ಟ್ ರಿವ್ಯೂ ನಿಮ್ಗೆ ಹೆಂಗೆ ಅನ್ಸುತ್ತೋ ಹಂಗೆ ಬರೀರಿ, ನಾವು ಏನೂ ಕೇಳಲ್ಲ. ಬಟ್ಟು ಈ ಸಿನಿಮಾ ರೀಚ್ ಆಗಬೇಕಂದ್ರೆ ನಿಮ್ಮ ಸಪೋರ್ಟು ತುಂಬ ಮುಖ್ಯ ಆಗುತ್ತೆ. ಈ ಸಿನಿಮಾನ ಸೋಲಕ್ಕೆ ಬಿಡಬೇಡಿ ಅಂತ ಮನ್ಸಾರ ಕೇಳ್ಕೊಳ್ತಾ ಇದ್ದೀನಿ. Thank you so much.